ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಕಳೆದ ವಾರ ಗುರುಚರಿತ್ರೆಯಲ್ಲಿ ಗುರುಗಳು ತಾಯಿಗೆ ತತ್ವೋಪದೇಶ ಮಾಡಿದ್ದನ್ನು ಹಾಕಿದ್ದೆ, ಅದು ಮುಂದುವರಿದ ಭಾಗ. ಈಗ ಗುರುಗಳು ಬದರಿ ದರ್ಶನಕ್ಕೆ ಹೋಗ್ತಾರೆ, ಅಲ್ಲಿಂದ ಶುರುವಾಗತ್ತೆ. ಉತ್ತರ ದಿಕ್ಕಿಗೆ ಸಾಗಿದ ಶ್ರೀ ಗುರುಗಳು ಬದರಿ ಕ್ಷೇತ್ರವನ್ನು ತಲುಪಿ ಅಲ್ಲಿಂದ ಆನಂದ ಮಠಕ್ಕೆ ಹೋದರು. ಮಾರ್ಗದಲ್ಲಿ ಕಾಶಿ ವಿಶ್ವೇಶ್ವರನ ದಿವ್ಯ ದರ್ಶನವನ್ನು ಪಡೆದರು. ಅಲ್ಲಿ ರಹಸ್ಯವಾದ ಸ್ಥಳವೊಂದರಲ್ಲಿ ಯಮ, ನಿಯಮ, ಪ್ರಾಣಾಯಾಮ ಮೊದಲಾದ ಅಷ್ಟಾಂಗ ಯೋಗಗಳಿಂದ ತಪಸ್ಸನ್ನು ಆಚರಿಸಿದರು. ಕಾಶಿಯಲ್ಲಿನ ವಯೋವೃದ್ಧರು ಜ್ಞಾನವೃದ್ಧರೂ ಆದ ತಪಸ್ವಿಗಳು ಈ ಬಾಲಯೋಗಿಯನ್ನು ಕಂಡು ಅಭಿನಂದಿಸಿ ಬರಮಾಡಿಕೊಂಡರು. ಅಲ್ಲಿನ ತಪಸ್ವಿಗಳಲ್ಲಿ ಆದಿಶಂಕರಾಚಾರ್ಯರ ಪೀಠದ ಶ್ರೀ ಕೃಷ್ಣ ಸರಸ್ವತಿ ಎಂಬ ಹೆಸರಿನ ವೃದ್ಧ ಯತಿಗಳಿದ್ದರು. ಅವರು ಯೋಗದೃಷ್ಟಿಯಿಂದ ಬಾಲಕನ ಸ್ವರೂಪವನ್ನು ತಿಳಿದು ಅಲ್ಲಿದ್ದ ತಪಸ್ವಿಗಳನ್ನು ಕುರಿತು, ಪೂಜ್ಯರೇ, ಈ ಬಾಲಕನು ಸಾಮಾನ್ಯನಲ್ಲ, ಅವತಾರ ಪುರುಷನೂ ವಿಶ್ವವಂದ್ಯನೂ ಆದ ಈ ಬಾಲಯೋಗಿಗೆ ನಾವು ಸನ್ಯಾಸ ದೀಕ್ಷೆಯನ್ನು ನೀಡಲು ನಿರ್ಧರಿಸಿದ್ದೇವೆ ಎಂದು ನುಡಿದರು. ಅಲ್ಲಿದ್ದ ಎಲ್ಲರೂ ಏಕಕಂಠದಿಂದ ಬಾಲಯೋಗಿಗಳಿಗೆ, ನೀವು ಗುರುಗಳ ಆಜ್ಞೆಯನ್ನು ಪಾಲಿಸಬೇಕು, ಸನ್ಯಾಸ ಸ್ವೀಕಾರ ಮಾಡಿ ಆದಿಶಂಕರಾಚಾರ್ಯರಿಂದ ಸ್ಥಾಪಿತವಾದ ದತ್ತಗುರುಪೀಠವನ್ನು ಎತ್ತಿ ಹಿಡಿಯಬೇಕು, ಇದರಿಂದ ಲೋಕೋಪಕಾರವು ನಿಮ್ಮ ಅವತಾರ ಕಾರ್ಯವೂ ಪೂರ್ಣವಾಗುತ್ತದೆ ಎಂದರು. ಗುರು ನರಹರಿಯವರು ಅವರ ಕೋರಿಕೆಯಂತೆ ಶ್ರೀ ಗುರು ಕೃಷ್ಣ ಸರಸ್ವತಿ ಸ್ವಾಮಿಗಳಿಂದ ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸಿದರು. ಬಾಲ ನರಹರಿಯು ಪ್ರಕಾಶಮಾನವಾದ ಕಾಂತಿಯುಳ್ಳ ದೇಹದಿಂದ ಕಂಗೊಳಿಸುತ್ತಾ ಶ್ರೀ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳ ಎಂಬ ಆಶ್ರಮನಾಮದಿಂದ ಶೋಭಿಸಿದರು. ನಾಮಧಾರಕನು ಸಿದ್ಧಮುನಿಗಳನ್ನು ಕುರಿತು, ಪೂಜ್ಯರೇ, ಶ್ರೀ ಗುರುಗಳ ಆಶ್ರಮ ಸ್ವೀಕಾರ ವೃತ್ತಾಂತವನ್ನು ಕೇಳಿ ಆನಂದವಾಯಿತು. ಶ್ರೀ ಗುರುಪೀಠದ ಪರಂಪರೆಯನ್ನು ನನಗೆ ದಯವಿಟ್ಟು ತಿಳಿಸಿ ಎಂದು ಪ್ರಾರ್ಥಿಸಲು ಸಿದ್ಧಯೋಗೀಶ್ವರರು ಶ್ರೀ ದತ್ತಗುರುಪೀಠದ ಪರಂಪರೆಯನ್ನು ನಿರೂಪಿಸಿದರು. ಶ್ರೀ ಗುರು ಪರಂಪರೆಗೆ ತ್ರಿಮೂರ್ತಿಗಳೇ ಆದಿಪುರುಷರು. ಅವರ ನಂತರ ಮಹರ್ಷಿಗಳಾದ ವಶಿಷ್ಠ, ಶಕ್ತಿ, ಪರಾಶರ, ವೇದವ್ಯಾಸ, ಶುಕಮುನಿಗಳು ಬಂದರು. ನಂತರ ಗೌಡಪಾದ, ಗೋವಿಂದ ಭಗವತ್ಪಾದ ಹಾಗೂ ಶ್ರೀ ಶಂಕರ ಭಗವತ್ಪಾದರು ಬಂದರು. ಶ್ರೀ ಶಂಕರ ಭಗವತ್ಪಾದರ ಶಿಷ್ಯ ಪರಂಪರೆಯಲ್ಲಿ ವಿಶ್ವರೂಪ ಜ್ಞಾನಬೋಧಗಿರಿ, ಸಿಂಹಗಿರಿ, ಈಶ್ವರತೀರ್ಥ, ನರಸಿಂಹತೀರ್ಥ, ವಿದ್ಯಾತೀರ್ಥ ಹಾಗೂ ಭಾರತೀಯ ತೀರ್ಥರು ಗುರುಪೀಠವನ್ನು ಅಲಂಕರಿಸಿದರು. ಅಲ್ಲಿಂದ ವಿದ್ಯಾರಣ್ಯ, ಶ್ರೀಪಾದಮುನಿ, ವಿದ್ಯಾತೀರ್ಥ, ಮಲಯಾನಂದಗಿರಿ, ದೇವತೀರ್ಥ, ಸರಸ್ವತಿ ವೃಂದ, ಸರಸ್ವತೀ ಯಾದವೇಂದ್ರ ಹಾಗೂ ಕೃಷ್ಣ ಸರಸ್ವತಿ ಸ್ವಾಮಿಗಳು ಬಂದರು. ಈ ಕೃಷ್ಣ ಸರಸ್ವತಿ ಸ್ವಾಮಿಗಳ ಶಿಷ್ಯರೇ ನಮ್ಮ ಕಥಾನಾಯಕರಾದ ಶ್ರೀ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು. ಶ್ರೀ ಗುರುಗಳು ಕಾಶಿಯಲ್ಲಿ ಅನೇಕರನ್ನು ತಮ್ಮ ಶಿಷ್ಯರನ್ನಾಗಿ ಸ್ವೀಕರಿಸಿ ತತ್ವೋಪದೇಶ ಮಾಡಿ ಅನುಗ್ರಹಿಸಿದರು. ಅಲ್ಲಿಂದ ಹೊರಟು ಬದರಿ ತಲುಪಿ ಗಂಗಾ ತೀರಕ್ಕೆ ಬಂದರು. ಮುಂದೆ ಪ್ರಯಾಗ ಕ್ಷೇತ್ರಕ್ಕೆ ಬಂದಾಗ ಶ್ರೀ ಗುರು ಶ್ರೀ ಗುರು ಶ್ರೀಗಳು ಮಾಧವ ಭಟ್ಟ ಎಂಬ ಯೋಗ ಯೋಗ್ಯ ಬ್ರಾಹ್ಮಣನಿಗೆ ಸನ್ಯಾಸ ದೀಕ್ಷೆ ನೀಡಿ ಮಾಧವ ಸರಸ್ವತಿ ಎಂಬ ನಾಮಕರಣ ಮಾಡಿ ತಮ್ಮ ಶಿಷ್ಯನಾಗಿ ಸ್ವೀಕರಿಸಿದರು ಎಂದು ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ ಉಪದೇಶಿಸಿದರು ಎಂಬುದಲ್ಲಿಗೆ ತಾಯಿಗೆ ಅನುಗ್ರಹ ಎಂಬ ಶ್ರೀ ಗುರುಚರಿತ್ರೆಯ ಹನ್ನೆರಡನೇ ಅಧ್ಯಾಯವು ಸಂಪೂರ್ಣವಾಯಿತು. ನೋಡಿ, ಪ್ರತಿ ಗುರುವಾರ ಗುರುಚರಿತ್ರೆ ಹಾಕ್ತಾಯಿದ್ದೀವಿ. ಭಗವಂತನಿಗೋಸ್ಕರ ನಾವೊಂದು ಮೂರು ನಾಲ್ಕು ನಿಮಿಷವನ್ನು ಮೀಸಲಿಟ್ಟರೆ ತುಂಬ ಒಳ್ಳೆಯದಾಗತ್ತೆ ನಮಗೆಲ್ಲರಿಗೂ. ಗುರುಗಳನ್ನು ನಂಬಿದರೆ ಯಾವತ್ತೂ ಅವರು ಕೈ ಬಿಡೋದಿಲ್ಲ. ಸರ್ವೇ ಜನ ಸುಖಿನೋ ಭವಂತು. ಈ ಗುರುಚರಿತ್ರೆಯನ್ನು ನೀವು ಕೇಳಿ, ಬೇರೆಯವ್ರಿಗೂ ಈ ಗುರುಚರಿತ್ರೆಯನ್ನು ಕಳಿಸಿ, ಎಲ್ಲರೂ ಕೇಳಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.